ನಿನ್ನ ತಾಯಿಯ ತಲೆಯನ್ನು ಕತ್ತರಿಸಿಬಿಡು.
ಒಬ್ಬ ಋಷಿಯು ಕೋಪಗೊಂಡು ತನ್ನ ಎಲ್ಲಾ ಪುತ್ರರಿಗೆ ಆದೇಶ ಕೊಟ್ಟರು. ಅವನ ನಾಲ್ವರು ಪುತ್ರರು ಒಬ್ಬೊಬ್ಬರಾಗಿ ಈ ಪಾಪಕೃತ್ಯ ಮಾಡಲು ತ್ಯಜಿಸುತ್ತಾರೆ. ಆದರೆ ನಂತರ ಅವನ ಕಿರಿಯ ಮಗ ಮುಂದೆ ಬಂದನು. ಅವನು ತನ್ನ ತಂದೆಯ ಆದೇಶದ ಮೇರೆಗೆ ಶಸ್ತ್ರಾಸ್ತ್ರಗಳನ್ನು ಕೈಗೆತ್ತಿಕೊಂಡು ಒಂದೇ ಏಟಿಗೆ ತನ್ನ ತಾಯಿಯನ್ನೇ ಕೊಂದು ಹಾಕಿದನು. ಇದು ಎಂತಹ ಯೋಧನ ಕತೆ ಎಂದರೆ ಇಡೀ ಜಗತ್ತು ಭಯಪಡುತ್ತಿತ್ತು. ಇವನು ಇಪ್ಪತ್ತೊಂದು ಬಾರಿ ಇಡೀ ಪ್ರಪಂಚದ ಬಹುತೇಕ ಜನಾಂಗವನ್ನೇ ಸಂಪೂರ್ಣವಾಗಿ ನಾಶ ಮಾಡಿದ್ದ. ಇವನು ಎಂತಹ ಭಯಂಕರ ಯೋಧ ಎಂದರೆ ಅವನು ಕೊಂದ ಜನರ ಎಷ್ಟೊಂದು ರಕ್ತ ಚೆಲ್ಲಿತ್ತೆಂದರೆ ಅದರಿಂದ ಐದು ನದಿಗಳು ಕೂಡ ತುಂಬಿ ಹೋದವು. ಬ್ರಾಹ್ಮಣನಾಗಿರಬೇಕಿದ್ದ ಈ ಮಹಾನ್ ಯೋಧ, ಆದರೆ ಒಂದೇ ತಪ್ಪು ಅವನ ಇಡೀ ಜೀವನವನ್ನೇ ಬದಲಾಯಿಸಿತು. ಭಗವಂತ ವಿಷ್ಣುವಿನ ಆರನೇ ಅವತಾರ ಪರಶುರಾಮ. ಅವನ ಕೋಪದಿಂದ ಇಡೀ ಭೂಮಿಯು ನಡುಗಿತ್ತು. ಹಾಗಾದ್ರೆ ಯಾರು ಈ ಪರಶುರಾಮ? ಜಮದಗ್ನಿ ಋಷಿಯ ಪತ್ನಿ ರೇಣುಕಾ ಒಬ್ಬಳು ಆದರ್ಶವಾದಿ ಪತ್ನಿ. ಅವಳ ಒಂದು ಸಣ್ಣ ತಪ್ಪು ಅವಳ ಸಾವಿಗೆ ಕಾರಣವಾಯಿತು. ಒಂದು ದಿನ ನದಿಯಿಂದ ನೀರು ತುಂಬಿಸುವಾಗ ಅವಳ ಮನಸ್ಸು ಒಬ್ಬ ಗಂಧರ್ವನ ಕಡೆಗೆ ಆಕರ್ಷಿತವಾಯಿತು. ಅವಳ ಹೃದಯದಲ್ಲಿ ಅಪರಿಚಿತನ ಮೇಲೆ ಕಾಮದ ಆಸೆ ಉಂಟಾಯಿತು. ಇದರಿಂದ ಅವಳ ಶುದ್ಧತೆಯನ್ನು ನಾಶ ಮಾಡಿಕೊಂಡಳು. ಅಲ್ಲಿಂದ ವಾಪಸ್ಸು ಬಂದ ನಂತರ ಅವಳ ಪತಿ ಜಮದಗ್ನಿಗೆ ಈ ಘಟನೆಯ ಅರಿವಾಯಿತು. ಇದರಿಂದ ತುಂಬಾ ಕೋಪಗೊಂಡ ಜಮದಗ್ನಿ ತನ್ನ ಮಕ್ಕಳಿಗೆ ಆದೇಶ ಕೊಡುತ್ತಾರೆ, ನಿಮ್ಮ ತಾಯಿಯ ತಲೆಯನ್ನು ಕತ್ತರಿಸಬೇಕೆಂದು. ಒಬ್ಬೊಬ್ಬರಾಗಿ ಈ ಪಾಪಕೃತ್ಯ ಮಾಡಲು ತ್ಯಜಿಸುತ್ತಾರೆ. ಇದಾದ ಮೇಲೆ ಅವನ ಕಿರಿಯ ಮಗ ಪರಶುರಾಮನ ಸರತಿ ಬಂತು. ಅಸ್ತ್ರಶಸ್ತ್ರಗಳ ನಿಪುಣತೆ ಹೊಂದಿದ್ದ ಪರಶುರಾಮನಿಗೆ ಭಗವಂತ ಶಿವನಿಂದ ಒಂದು ದಿವ್ಯ ಪರಶು ವರದಾನವಾಗಿ ಸಿಕ್ಕಿತ್ತು. ಆದರೆ ಅವನಿಗೆ ಇದು ಗೊತ್ತಿರಲಿಲ್ಲ, ಈ ದಿವ್ಯ ಶಸ್ತ್ರದ ಪ್ರಯೋಗ ತನ್ನ ತಾಯಿಯ ಮೇಲೆ ಮಾಡಬೇಕಿತ್ತು. ಅವನ ತಂದೆಯ ಕೋಪ ಎಷ್ಟು ಭಯಂಕರವಾಗಿತ್ತು ಎಂದರೆ ಅದರಿಂದ ಅವನ ಪೂರ್ತಿ ಪರಿವಾರ ವಿನಾಶವಾಗಬಹುದಾಗಿತ್ತು. ಇದರಿಂದ ತನ್ನ ತಂದೆಯನ್ನು ಶಾಂತ ಮಾಡಲು ಪರಶುರಾಮ ತನ್ನ ತಾಯಿಯನ್ನೇ ಕೊಂದನು. ಆದರೂ ಜಮದಗ್ನಿ ಋಷಿಯ ಕೋಪ ಇನ್ನೂ ಶಾಂತವಾಗಿರಲಿಲ್ಲ. ಹಾಗೆ ತಂದೆಯ ಆಜ್ಞೆಯನ್ನು ಪಾಲಿಸದ ಪಾಪಕ್ಕಾಗಿ ಅವನು ತನ್ನ ನಾಲ್ವರು ಗಂಡು ಮಕ್ಕಳನ್ನು ಶಿಕ್ಷಿಸಿದನು ಮತ್ತು ಪರಶುರಾಮನು ತನ್ನ ಎಲ್ಲಾ ಸಹೋದರರನ್ನು ಒಬ್ಬೊಬ್ಬರಾಗಿ ಕೊಲ್ಲಬೇಕಾಯಿತು. ಪರಶುರಾಮನು ಯಾವುದೇ ಪ್ರಶ್ನೆ ಕೇಳದೆ ತನ್ನ ತಂದೆಯ ಆದೇಶದ ಪಾಲನೆಯನ್ನು ಮಾಡಿದ. ಇದರಿಂದ ಜಮದಗ್ನಿ ಋಷಿ ಬಹಳ ಸಂತೋಷಪಟ್ಟರು. ಹಾಗೆ ಪರಶುರಾಮರಲ್ಲಿ ಹೇಳಿದರು, ಏನಾದರೂ ವರದಾನ ಕೇಳು. ನಾನು ಬಯಸುತ್ತೇನೆ ನನ್ನ ಅಮ್ಮ ಮತ್ತು ನನ್ನ ಸಹೋದರರು ಮತ್ತೆ ಜೀವಂತವಾಗಬೇಕು, ಹಾಗೆ ಅವರ ಸಾವು ಅವರಿಗೆ ನೆನಪಿರಬಾರದು. ಜಮದಗ್ನಿ ಋಷಿಗೆ ತಾನು ಕೊಟ್ಟ ಮಾತನ್ನು ಹಿಂದೆ ಪಡೆಯಲು ಸಾಧ್ಯವಾಗಲಿಲ್ಲ. ಹಾಗೆ ಪರಶುರಾಮನ ಮಾತು ಕೇಳಿ ತನ್ನ ಪತ್ನಿ ಹಾಗೂ ಮಕ್ಕಳನ್ನು ತನ್ನ ಶಕ್ತಿಯಿಂದ ಮತ್ತೆ ಜೀವಂತ ಮಾಡಿದರು. ಪರಶುರಾಮನು ಯೋಧರ ನಾಶಕ್ಕೆ ಹೆಸರುವಾಸಿಯಾಗಿದ್ದ. ಆದರೆ ಇದರ ಹಿಂದಿನ ಕಾರಣ ಮಾಹಿಷ್ಮತಿ ಸಾಮ್ರಾಜ್ಯದ ಒಬ್ಬ ರಾಜ ಇಡೀ ಜಗತ್ತನ್ನೇ ಆಕ್ರಮಿಸಿಕೊಂಡಿದ್ದ. ಇವನೇ ಸಹಸ್ರಬಾಹು ಎಂದು ಕರೆಯಲ್ಪಡುವ ಕಾರ್ತವೀರ ಅರ್ಜುನ. ಸಹಸ್ರಬಾಹು ಎಂದರೆ ಸಾವಿರ ತೋಳುಗಳನ್ನು ಹೊಂದಿರುವವನು. ನಂಬುತ್ತಾರೆ ಕಾರ್ತವೀರ ಅರ್ಜುನ ಒಬ್ಬ ಮಹಾನ್ ತಪಸ್ವಿ ಹಾಗೂ ದತ್ತಾತ್ರೇಯರ ಧ್ಯಾನ ಮಾಡಿ ಅವರನ್ನು ಪ್ರಸನ್ನ ಮಾಡಿಕೊಂಡಿದ್ದರು. ಇದರಿಂದ ಅವರಿಗೆ ಒಂದು ವರದಾನ ಕೂಡ ಸಿಕ್ಕಿತ್ತು. ಅದುವೇ ಅವರಿಗೆ ಸಾವಿರ ತೋಳಿರಲಿ ಹಾಗೂ ಅವನ ಶಕ್ತಿಯ ಮುಂದೆ ಯಾರು ಕೂಡ ನಿಲ್ಲಲು ಆಗಬಾರದು, ಹಾಗೆ ಯಾರು ಕೂಡ ಅವನನ್ನು ಯುದ್ಧದಲ್ಲಿ ಸೋಲಿಸಲು ಸಾಧ್ಯವಾಗಬಾರದು. ಇದರ ಶಕ್ತಿಯಿಂದ ಅವನು ತನ್ನ ಸಾಮ್ರಾಜ್ಯವನ್ನು ವಿಸ್ತೀರ್ಣ ಮಾಡಿಕೊಳ್ಳುತ್ತಾ ಬಂದ. ಭೂಮಿ, ನದಿ, ಪರ್ವತ, ಕಾಡು ಎಲ್ಲದರ ಮೇಲೆ ಸಹಸ್ರಬಾಹುವಿನ ಆಡಳಿತವಿತ್ತು. ಆದರೆ ರಾಜ್ಯ ದೊಡ್ಡದಾಗುತ್ತಲೇ ಅವನ ಅಹಂಕಾರ ಕೂಡ ಜಾಸ್ತಿ ಆಗುತ್ತಿತ್ತು. ಅವನಿಗೆ ತನಗೆ ತಾನೇ ಸರ್ವಶ್ರೇಷ್ಠ ಎಂದು ತೋರಿಸುವುದು ತುಂಬಾನೇ ಖುಷಿ ಕೊಡುತ್ತಿತ್ತು. ಇದರಿಂದ ಅವನು ದುರ್ಬಲರನ್ನು ಹಿಂಸಿಸುತ್ತಿದ್ದ. ನೋಡ ನೋಡುತ್ತಲೇ ಅವನ ಕ್ರೋಧ ಜಾಸ್ತಿಯಾಗಿತ್ತು. ಒಂದು ದಿನ ಕಾಡಿನ ವಿಹಾರದಲ್ಲಿದ್ದ ಸಹಸ್ರಬಾಹು ಪರಶುರಾಮನ ತಂದೆಯಾದ ಜಮದಗ್ನಿ ಋಷಿಯ ಆಶ್ರಮ ತಲುಪಿದರು. ಅಲ್ಲಿ ಅವನ ಕಣ್ಣಿಗೆ ಬಿದ್ದದ್ದು ಗೋಮಾತಾ ಕಾಮಧೇನು. ಇದೊಂದು ಎಂತಹ ಪವಿತ್ರ ಹಸುವೆಂದರೆ ಯಾವುದೇ ಇಚ್ಛೆಯನ್ನು ಪೂರ್ತಿ ಮಾಡುವ ಸಾಮರ್ಥ್ಯವಿತ್ತು. ದುರಾಸೆಯಿಂದ ಕುರುಡನಾಗಿದ್ದ ಸಹಸ್ರಬಾಹು ಬಲವಂತದಿಂದ ಕಾಮಧೇನುವನ್ನು ಎಳೆದುಕೊಂಡು ಜೊತೆ ಕರೆದುಕೊಂಡು ಹೋದ. ಯಾವಾಗ ಪರಶುರಾಮನಿಗೆ ಈ ಮಾತು ತಿಳಿಯುತ್ತೆ, ಅವರು ತುಂಬಾ ಕೋಪಗೊಂಡರು. ಹಾಗೆ ಅವರು ಸಹಸ್ರಬಾಹುವಿಗೆ ಯುದ್ಧ ಮಾಡು ಎಂದು ಸವಾಲು ಹಾಕಿದರು. ಅಹಂಕಾರದಿಂದ ತುಂಬಿದ್ದ ಸಹಸ್ರಬಾಹು ಪರಶುರಾಮನನ್ನು ಒಬ್ಬ ಸಾಮಾನ್ಯ ಮನುಷ್ಯ ಅಂದುಕೊಂಡಿದ್ದ. ಆದರೆ ಬೇಗನೆ ತಿಳಿದುಕೊಂಡ ಅವನು ಅವರ ಸಾವನ್ನೇ ಕರೆದಿದ್ದಾನೆಂದು. ಪರಶುರಾಮನು ಗಾಳಿಯಲ್ಲಿ ಒಂದು ಬಾಣ ಬಿಟ್ಟರು. ಅದು ಸಾವಿರ ಬಾಣಗಳಾಗಿ ಸಹಸ್ರಬಾಹುವಿನ ಸೇನೆಯ ಮೇಲೆ ಬಾಣದ ಮಳೆಗೈತು. ಯಾರೂ ಕೂಡ ಅವನ ಮುಂದೆ ನಿಲ್ಲಲು ಸಾಧ್ಯವಾಗಲಿಲ್ಲ. ನೋಡ ನೋಡುತ್ತಲೇ ಪೂರ್ತಿ ಸೇನೆ ನಾಶವಾಯಿತು. ಈಗ ಸಹಸ್ರಬಾಹುವನ್ನು ಉಳಿಸಲು ಯಾರೂ ಇರಲಿಲ್ಲ. ಅವನು ತನ್ನ ಎಲ್ಲಾ ಶಕ್ತಿಯನ್ನು ಉಪಯೋಗಿಸಿ ಪರಶುರಾಮನ ಮೇಲೆ ಯುದ್ಧ ಮಾಡಿದ. ಆದರೆ ಪರಶುರಾಮನು ಒಂದೊಂದಾಗಿ ಅವನ ಎಲ್ಲಾ ಭುಜಗಳನ್ನು ಕತ್ತರಿಸಿ ಕೊನೆಯಲ್ಲಿ ಅವನ ತಲೆಯನ್ನು ಕತ್ತರಿಸಿ ಅವನನ್ನು ಸಾಯಿಸಿದ. ಸಹಸ್ರಬಾಹುವಿನ ಅಹಂಕಾರ ಹಾಗೂ ದುರಾಸೆ ಅವನ ಸಾವಿಗೆ ಕಾರಣವಾಯಿತು. ಆದರೆ ಅವರ ಮಕ್ಕಳು ಇದಕ್ಕಿಂತ ದೊಡ್ಡ ತಪ್ಪು ಮಾಡಿ ತಮ್ಮ ವಂಶವನ್ನೇ ನಿರ್ಮಾಣ ಮಾಡಿಕೊಂಡರು. ಸಹಸ್ರಬಾಹುವಿನ ಸಾವನ್ನು ನೋಡಿ ಅವರ ಎಲ್ಲ ಮಕ್ಕಳು ಅಲ್ಲಿಂದ ಮುಂದೆ ಬಂದು ನಿಂತರು. ಅವರ ಸೇಡು ತೀರಿಸಿಕೊಳ್ಳುವ ಭಾವನೆ ಅವರನ್ನು ಶಾಂತಿಯಿಂದ ಇರಲು ಬಿಡಲಿಲ್ಲ. ಸ್ವಲ್ಪ ಸಮಯದ ನಂತರ ಅವರು ಒಂದು ಉಪಾಯ ಮಾಡಿ ಸರಿಯಾದ ಸಂದರ್ಭ ನೋಡಿ ಜಮದಗ್ನಿ ಋಷಿಯ ಆಶ್ರಮದ ಮೇಲೆ ದಾಳಿ ಮಾಡಿ ಅವರನ್ನು ಸಾಯಿಸಿದರು. ಹಾಗೆ ಜಮದಗ್ನಿ ಋಷಿಯ ಶರೀರದ ಮೇಲೆ ಇಪ್ಪತ್ತೊಂದು ಗಾಯಗಳನ್ನು ಮಾಡಿದರು. ತನ್ನ ತಂದೆಯ ಇಂತಹ ಸ್ಥಿತಿಯನ್ನು ನೋಡಿ ಪರಶುರಾಮನ ಕೋಪ ಎಲ್ಲಾ ಮಿತಿಗಳನ್ನು ಮೀರಿತು. ಪ್ರಚಂಡ ಕೋಪದಿಂದ ಪರಶುರಾಮನು ಪ್ರತಿಜ್ಞೆ ತಾಂಡರು, ಕಾರ್ತವೀರ ಅರ್ಜುನನ ಮುಂದಿನ ಇಪ್ಪತ್ತೊಂದು ವಂಶಸ್ಥರನ್ನು ನಾಶ ಮಾಡುತ್ತೀನಿ. ಕಾರ್ತವೀರ ಅರ್ಜುನನ ಮಕ್ಕಳನ್ನು ಒಬ್ಬೊಬ್ಬರಾಗಿ ನಿರ್ದಯೆಯಿಂದ ಸಾಯಿಸಿದರು. ಕೇವಲ ಗರ್ಭಿಣಿಯರನ್ನು ಹೊರತುಪಡಿಸಿ ಪರಶುರಾಮನ ಸಹಸ್ರಬಾಹುವಿನ ಎಲ್ಲಾ ವಂಶಸ್ಥರನ್ನು ಒಂದು ಭಯಂಕರ ಸಾವಿನ ಕೋಪಕ್ಕೆ ಹಾಕಿದರು. ಹೇಳಲಾಗುತ್ತೆ, ಪರಶುರಾಮನು ಎಷ್ಟು ಜನರನ್ನು ಸಾಯಿಸಿದರು ಎಂದರೆ ಕೇವಲ ರಕ್ತದಿಂದಾನೇ ಐದು ನದಿಗಳು ತುಂಬಿದ್ದವು. ಇದು ವರ್ಷಗಳ ಕಾಲ ಪೀಳಿಗೆಯಿಂದ ಪೀಳಿಗೆಗೆ ಮುಂದುವರಿಯುತ್ತಾ ಬಂತು. ಸಹಸ್ರಬಾಹುವಿನ ಇಪ್ಪತ್ತೊಂದು ಪೀಳಿಗೆಯನ್ನು ನಿರಂತರವಾಗಿ ನಾಶ ಮಾಡಿದ. ನಿಧಾನವಾಗಿ ಅವರು ಬೇರೆ ಕ್ರೂರಿಗಳ, ಅಧರ್ಮೀಯರ ಹಾಗೂ ಅಹಂಕಾರದ ಕ್ಷತ್ರಿಯರನ್ನು ಸಾಯಿಸಲು ಶುರು ಮಾಡಿದ. ಅವರ ಕೋಪ ಎಷ್ಟು ಪ್ರಚಂಡವಿತ್ತು ಎಂದರೆ ನಂಬುತ್ತಾರೆ ಪರಶುರಾಮನು ಭೂಮಿಯಲ್ಲಿರುವ ಕ್ಷತ್ರಿಯರನ್ನು ಬಹುತೇಕ ಸಂಪೂರ್ಣವಾಗಿ ನಾಶ ಮಾಡಿದ್ದರು. ಇದರ ಹಿಂದೆ ನಿಜವಾದ ಕಾರಣ ಏನು ಎಂದರೆ, ತನ್ನ ಜೀವಕಾಲದಲ್ಲಿ ಪರಶುರಾಮನು ನೋಡಿದ್ದರು ಹೇಗೆ ಕ್ಷತ್ರಿಯರು ತಮ್ಮ ಬಲದ ಅಹಂಕಾರದಿಂದ ಕುರುಡರಾಗಿದ್ದರು, ಹೇಗೆ ಸಾಮಾನ್ಯ ಜನರಿಗೆ ಹಿಂಸೆ ಕೊಡುತ್ತಿದ್ದರು. ಅವರು ನಿರ್ಣಯ ತಾಂಡರು, ಯಾವುದೇ ಪಾಪಿ ಕ್ಷತ್ರಿಯ ಯೋಧನನ್ನು ಜೀವಂತ ಉಳಿಸುವುದಿಲ್ಲ ಎಂದು. ಇದುವೇ ಪರಶುರಾಮ ಜನ್ಮದ ನಿಜವಾದ ಉದ್ದೇಶವಾಗಿತ್ತು. ಭಾಗವತ ಪುರಾಣದ ಅನುಸಾರ ಪಾಪಿ ಹಾಗೂ ಕ್ರೂರಿ ಕ್ಷತ್ರಿಯರ ಹಿಂಸೆಯಿಂದ ಸಾಮಾನ್ಯ ಜನರು ಹಾಗೂ ಬ್ರಾಹ್ಮಣರು ಭಗವಂತ ಶ್ರೀ ವಿಷ್ಣುವಿನ ಆರಾಧನೆ ಮಾಡುತ್ತಾರೆ. ಆಗ ವಿಷ್ಣುನು ಅವರಿಗೆ ಹೇಳಿದರು, ನಾನು ಆದಷ್ಟು ಬೇಗ ಒಬ್ಬ ಯೋಧನ ರೂಪ ಧಾರಣೆ ಮಾಡಿ ಬಂದು ಈ ಪಾಪದ ವಿನಾಶ ಮಾಡಿ ಧರ್ಮದ ಸ್ಥಾಪನೆ ಮಾಡುತ್ತೇನೆ. ಕೆಲವೊಮ್ಮೆ ಚಿಕ್ಕ ಚಿಕ್ಕ ತಪ್ಪುಗಳು ಕೂಡ ಇತಿಹಾಸದ ಪುಟಗಳು ಸೇರುತ್ತವೆ. ಹಾಗೇನೆ ಸಣ್ಣ ಬದಲಾವಣೆಯಿಂದ ಜನ್ಮಗೊಂಡ ಪರಶುರಾಮ. ಮಹರ್ಷಿ ರುಚಿಕನ ಪತ್ನಿ ಸತ್ಯವತಿ ಅವರ ತಂದೆ ತಾಯಿಯ ಒಬ್ಬಳೇ ಸಂತಾನವಾಗಿದ್ದಳು. ಎಂದು ಅವರ ಮದುವೆಯಾಯಿತು. ಅವರ ಪೂರೈಕೆವಿತ್ತು. ತನ್ನ ತಂದೆ ತಾಯಿ ವಂಶಸ್ಥರನ್ನು ಹೊಂದಬೇಕೆಂದು ಬಯಸಿದಳು. ಆದ್ದರಿಂದ ಅವಳು ತನ್ನ ಪತಿ ಮಹರ್ಷಿ ರುಚಿಕನಿಂದ ಅದ್ಭುತ ಮಗುವನ್ನು ಬಯಸಿದಾಗ ಆಗ ಅವರು ಹೇಳಿದರು, ಅವರ ತಾಯಿಗೂ ಒಂದು ಮಗು ಜನಿಸಲಿ, ಇದರಿಂದ ಅವರ ರಾಜ್ಯವನ್ನು ಸಂಭಾಳಿಸಬಹುದು. ಋಷಿ ರುಚಿಕ ಅವರ ಇಚ್ಛೆಯನ್ನು ಪೂರ್ತಿಗೊಳಿಸುವ ನಿರ್ಣಯ ತಾಂಡರು. ವಿಷ್ಣು ಪುರಾಣದ ಅನುಸಾರ ಋಷಿ ರುಚಿಕನು ಇಬ್ಬರಿಗೂ ಒಂದು ಪ್ರಸಾದವನ್ನು ತಯಾರಿ ಮಾಡಿದರು. ಇದರ ಸೇವನೆಯಿಂದ ಪುತ್ರನ ಪ್ರಾಪ್ತಿಯಾಗುತ್ತೆ. ಆದರೆ ಈ ಎರಡು ಪ್ರಸಾದದಲ್ಲೂ ಬೇರೆ ಬೇರೆ ಗುಣಗಳಿದ್ದವು. ಸತ್ಯವತಿಗೆ ಒಬ್ಬ ಬ್ರಾಹ್ಮಣ ಪುತ್ರ ಹಾಗೂ ಅವಳ ಅಮ್ಮನಿಗೆ ಒಬ್ಬ ಕ್ಷತ್ರಿಯ. ಆದರೆ ಕೆಲವು ಕಾರಣಗಳಿಂದ ಈ ಎರಡು ಪ್ರಸಾದ ಅದಲು ಬದಲಿಯಾಯಿತು ಎಂದು ಋಷಿ ರುಚಿಕನಿಗೆ ಇದರ ಅರಿವಾಯಿತು. ಅವನು ಬಹಳ ಕೋಪಗೊಂಡರು. ಅವಳು ಕ್ಷತ್ರಿಯ ಕುಟುಂಬದಲ್ಲಿ ಜನಿಸಿದರೂ ಅವಳ ತಾಯಿಗೆ ಬ್ರಾಹ್ಮಣ ಗುಣಗಳನ್ನು ಹೊಂದಿರುವ ಮಗು ಹುಟ್ಟುತ್ತಾನೆ ಮತ್ತು ಸತ್ಯವತಿಯ ಮಗ ಬ್ರಾಹ್ಮಣನ ಬದಲು ಕ್ಷತ್ರಿಯನಾಗುತ್ತಾನೆ. ಸತ್ಯವತಿಗೆ ತನ್ನ ತಪ್ಪಿನ ಅರಿವಾಗಿ ಋಷಿ ರುಚಿಕನಲ್ಲಿ ಕ್ಷಮೆ ಕೇಳುತ್ತಾಳೆ. ಅದರ ಫಲವಾಗಿ ಅವನ ಮಗನಲ್ಲ, ಆದರೆ ಅವನ ಮೊಮ್ಮಗ ಕ್ಷತ್ರಿಯನಾಗಬೇಕೆಂದು ಅವನು ಆಶೀರ್ವದಿಸುತ್ತಾನೆ. ಇದರ ಮುಂದೆ ಸತ್ಯವತಿ ಜನ್ಮ ಕೊಟ್ಟಲು ಜಲದಾಗ್ನಿಗೆ. ಜಲದಾಗ್ನಿಗೆ ರೇಣುಕಾದೇವಿ ಜೊತೆ ವಿವಾಹ ಮಾಡಿದರು ಹಾಗೂ ಅವಳಿಗೆ ಐದು ಗಂಡು ಮಕ್ಕಳು ಪ್ರಾಪ್ತಿಯಾಯಿತು. ಇದರಲ್ಲಿ ಅತ್ಯಂತ ಚಿಕ್ಕ ಮಗನ ಹೆಸರಿಟ್ಟರು ರಾಮ.
ದೊಡ್ಡವನಾಗಿ ಮಹಾಶಿವನ ತಪಸ್ಸು ಮಾಡಿ ಅತ್ಯಂತ ಶಕ್ತಿಶಾಲಿ ಯೋಧನಾಗುವ ವರದಾನವನ್ನು ಪ್ರಾಪ್ತಿ ಮಾಡಿಕೊಂಡ. ಅಸ್ತ್ರ ಶಸ್ತ್ರಗಳ ಸರ್ವಶ್ರೇಷ್ಠನಾದ, ಅತ್ಯುತ್ತಮವಾದ ಬಿಲ್ಲುಗಾರನಾದ ಮತ್ತು ಪ್ರಳಯದ ಕೊಡಲಿಯನ್ನು ಹಿಡಿದಿರುವ ಯೋಧ ಪರಶುರಾಮ. ಪರಶುರಾಮ ಒಬ್ಬ ಎಂತಹ ವಿಷ್ಣು ಅವತಾರವೆಂದರೆ ಅವರು ಎಂದಿಗೂ ತನ್ನ ಶರೀರ ತ್ಯಾಗ ಮಾಡಲಿಲ್ಲ. ಶ್ರೀಕೃಷ್ಣ ಅಥವಾ ಶ್ರೀರಾಮನ ತರ ಇವರು ವೈಕುಂಠಧಾಮ ತಲುಪಲಿಲ್ಲ ಅಥವಾ ಎಂದಿಗೂ ಕೂಡ ಶ್ರೀ ಮಹಾವಿಷ್ಣುವಿನ ರೂಪದಲ್ಲೂ ಬರಲಿಲ್ಲ. ಇವರು ನಮ್ಮ ಕತೆಗಳ ಒಂದು ಎಂತಹ ಭಾಗವಾಗಿದ್ದಾರೆ ಎಂದರೆ ಇವರು ಪ್ರತಿ ಯುಗದಲ್ಲೂ ಪ್ರಸ್ತುತ ಇರುತ್ತಾರೆ. ನಂಬಲಾಗುತ್ತೆ, ಕ್ಷತ್ರಿಯರ ಸಂಹಾರ ಮಾಡಿದ ಬಳಿಕ ತಮ್ಮ ಪಾಪಗಳ ಪಶ್ಚಾತ್ತಾಪ ಪಡೆಯಲು ಪ್ರತಿಯೊಂದನ್ನು ತ್ಯಾಗ ಮಾಡಿ ಪರ್ವತಗಳಲ್ಲಿ ಧ್ಯಾನ ಮಾಡಲು ಹೋದರು. ಆದರೆ ಕೆಲವು ವರ್ಷಗಳ ಬಳಿಕ ತ್ರೇತಾಯುಗದಲ್ಲಿ ಅವರ ಧ್ಯಾನ ಮುರಿದು ಹೋಯಿತು. ಆಗ ಅವರ ಗುರುಗಳಾದ ಭಗವಂತ ಶಿವನ ದಿವ್ಯ ಬಿಲ್ಲನ್ನು ಮುರಿಯಲಾಯಿತು ಒಬ್ಬ ಕ್ಷತ್ರಿಯನಿಂದ. ಆದರೆ ಈ ಕ್ಷತ್ರಿಯ ಬೇರೆ ಯಾರೂ ಅಲ್ಲ, ಅವರೇ ಭಗವಂತ ಶ್ರೀರಾಮ. ವಾಲ್ಮೀಕಿ ರಾಮಾಯಣದ ಅನುಸಾರ ಶ್ರೀರಾಮನು ಜನಕ ಮಹಾರಾಜರ ದಿವ್ಯ ಬಿಲ್ಲನ್ನು ಮುರಿದರು. ಆಗ ಪರಶುರಾಮನು ಅವರನ್ನು ಬೇಟೆಯಾಗಲು ಬಂದರು. ಭಗವಂತ ಪರಶುರಾಮನು ಶ್ರೀರಾಮನ ದಿವ್ಯತೆ ಹಾಗೂ ಶಕ್ತಿಯನ್ನು ಅರಿತು ತಿಳಿದುಕೊಂಡರು ಶ್ರೀರಾಮನು ಕೂಡ ವಿಷ್ಣುವಿನ ಅವತಾರವೆಂದು. ಹಾಗೆ ಒಬ್ಬ ಕ್ಷತ್ರಿಯನ ರೂಪದಲ್ಲಿ ಬಂದು ಶ್ರೀರಾಮನು ಇದನ್ನು ಸಾಬೀತು ಮಾಡಿದರು, ಇನ್ನು ಮುಂದೆ ಪರಶುರಾಮನು ಯಾವುದೇ ಯುದ್ಧ ಮಾಡುವ ಅವಶ್ಯಕತೆ ಇಲ್ಲವೆಂದು. ಒಂದು ಅದ್ಭುತ ದೃಶ್ಯ. ಒಂದು ಅವತಾರ ಇನ್ನೊಂದು ಅವತಾರದ ಮಹಿಮೆಯನ್ನು ಸ್ವೀಕಾರ ಮಾಡಿದರು. ಇದಲ್ಲದೆ ದ್ವಾಪರಯುಗದಲ್ಲೂ ಕೂಡ ಪರಶುರಾಮನ ಪ್ರಭಾವವನ್ನು ನೋಡುತ್ತೇವೆ. ಅಲ್ಲಿ ಅವರು ಭೀಷ್ಮ, ದ್ರೋಣಾಚಾರ್ಯ, ಕರ್ಣನಂತಹ ಮಹಾನ್ ಯೋಧರಿಗೆ ಶಿಕ್ಷಣ ಕೊಟ್ಟಿದ್ದರು. ಇಂದು ಕಲಿಯುಗದಲ್ಲೂ ನಂಬಲಾಗುತ್ತೆ, ಭಗವಂತ ಪರಶುರಾಮರು ಮಹೇಂದ್ರಗಿರಿ ಪರ್ವತದಲ್ಲಿ ತಪಸ್ಸಿನಲ್ಲಿ ಕುಳಿತಿದ್ದಾರೆ. ಇದು ಒಡಿಸಾದ ಹತ್ತಿರದಲ್ಲಿದೆ. ಅವರು ನಿರೀಕ್ಷಿಸುತ್ತಿದ್ದಾರೆ ತನ್ನ ಮುಂದಿನ ಶಿಷ್ಯನನ್ನು. ಅದುವೇ ವಿಷ್ಣುವಿನ ಕೊನೆಯ ಅವತಾರ ಕಲ್ಕಿ ಅವತಾರ. ಕಲ್ಕಿ ಪುರಾಣದ ಅನುಸಾರ ಪರಶುರಾಮರು ಕಲ್ಕಿಯ ಗುರುವಾಗುತ್ತಾರೆ. ಹಾಗೆ ಕಲಿಯಸುರನ ಯುದ್ಧ ಮತ್ತು ಧರ್ಮದ ಪುನಃಸ್ಥಾಪನೆ ಮಾಡಲು ಕಲ್ಕಿಗೆ ಸಹಾಯ ಮಾಡುತ್ತಾರೆ. ನಿಮಗೆ ಇದರ ಬಗ್ಗೆ ಯಾವ ವಿಷಯಗಳು ಬಂದರೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಕಥೆಗಳನ್ನು ಕೇಳಬೇಕೆಂದರೆ ಈ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.